ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಸೂಪರ್ ಆಗಿದ್ದೀನಿ. ಇವತ್ತು ನಾವು ಚೆಕಪ್ ಇತ್ತು, ಸೊ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಹೋಗಬೇಕಿತ್ತು, ಸೊ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಹಾಗಾಗಿ ಸ್ವಲ್ಪ ಕೆಲಸಗಳೆಲ್ಲ ಇದ್ವು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಇವಾಗ ಸಂಜೆ ಮೇಲೆ ಹೋಗೋಣ ಅಂಥೇಳಿ, ಸಂಜೆ ಹೋಗಬೇಕು ಅಂದರೆ ಕ್ಲಿನಿಕ್ಕಿಗೆ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಹೊರಟಿದ್ದೀವಿ. ಇವಾಗ ಫ್ರೆಶ್ ಅಪ್ ಆಗಿ ಇನ್ನೇನು ಏನು ಪೂಜೆ ಮಾಡಬೇಕು. ಸೊ ಪೂಜೆ ಮಾಡಿಕೊಂಡು ಹೊರಟ್ಬಿಟ್ಟು ಹೋಗೋಣ. ಈಗ ತಾನೇ ನನ್ನ ಮಗಳು ಬಂದಿದ್ದಾಳೆ, ಸೊ ಅವಳನ್ನೂ ಕರ್ಕೊಂಡು ಹೋಗಬೇಕು. ಹೆಂಗೆ ಮೇಂಟೈನ್ ಮಾಡೋದು ಗೊತ್ತಿಲ್ಲ. ಸೊ ಬನ್ನಿ, ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಡೋಣ.
ಅಪ್ಪ ಹೊಡಿತೀಯಾ? ಹೊಡಿತೀಯ? ಪಾಪ. ಅಪ್ಪಗೆ ಹೊಡಿತೀಯ ಚಾಕಿ ಕೊಡಲ್ಲ ಅಂತ? ಇಲ್ಲಿ ಕೊಡಲ್ಲ ನನಗೆ. ಅಮ್ಮ ನಿಂಗೂ ಕೊಡ್ತಾಳೆ.
ಹ್ಞೂ.
ಚಾಕಿ.
ಏನು?
ಒಂದು ಬೇಕು ನಿಂಗೀಗ? ಒಂದು ಬೇಕು ನಿಂಗೀಗ? ಚೋಜಿ ಬೇಕಾ? ಚೋಜಿ ಅಂತ ಹೋಗಿ. ಹಾ ಹಾ
ಚಾಕಿ ತಿನ್ಬೇಕು ಈಗ ಅವಳು.
ಕುಚಿ ಮಾಡು.
ಜಾಸ್ತಿ ತಿನ್ನಬಾರ್ದು ಚಾಕಿ. ಅವಳಿಗೆ ನಾವು ಜಾಸ್ತಿ ಚಾಕ್ಲೇಟ್ ಕೊಟ್ಟು ರೂಢಿ ಮಾಡಿಲ್ಲ. ಸೊ ಅವ್ರ ಅಜ್ಜಿ ಮನೆಗೆ ಹೋದಾಗ ಅಲ್ಲಿ ಚಾಕ್ಲೇಟ್ ಎಲ್ಲ ತಿಂದು ಅಭ್ಯಾಸ ಮಾಡ್ಕೊಂಡಿದ್ದಾಳೆ. ಸೊ ಹಾಗಾಗಿ ಇಲ್ಲೂ ಕೂಡ ಬಂದು ಫ್ರಿಜ್ ನೋಡಿದ ತಕ್ಷಣ ಚಾಕಿ ಚಾಕಿ ಅಂತಾಳೆ. ಅದಕ್ಕೋಸ್ಕರ ವಿನು ಒಂದೆರಡು ಚಾಕ್ಲೇಟ್ ತೊಗೊಂಬಂದಿಟ್ಟಿದ್ರು. ನನಗೆ ಪಪ್ಪಿ ಇನ್ನೊಂದು.
ಒಂದ್ ಬೇಕು ನಿಮ್ಗೀಗ?
ಏನು ಬೇಕು? ಏನದು? ಆ? ಏನದು ಪಾತ್ರೆಗಳೇನದು? ಬಾಯ್ಚೆ ಬಂಗಾರಿ, ಬಾರಮ್ಮ ಚಿನ್ನಮ್ಮ. ಯಶ್ವಿ, ಬಿಡು, ಅದು ಮುಟ್ಬೇಡ. ನಂದದು, ಹೋಗು. ಏನದು ಕಂದ? ಏನದು? ಏನದು? ಬಾಯಿ ಕಡೆ, ಬಾಯಿ ಕಡೆ. ಏನದು? ಹೋಯ್ತು. ತಗೋ, ಗಾಡಿ ಕೊಡ್ತೀನಿ, ಗಾಡೀಲಿ ಆಟಾಡು.
ಓಡಾಡುತ್ತೆ. ಕುತ್ಕೋ, ಮುಂದೆ ಮುಂದೆ ತಳ್ಳು. ಬನ್ನಿ. ಏಯ್, ಅಯ್ಯೋ ದೇವ್ರೆ. ಅಪ್ಪ, ಇವಳಿಗೆ ಜುಟ್ಟು ಹಾಕೋಷ್ಟ್ರೊಳಗೆ ನನಗೆ ಸುಸ್ತಾಗೋಯ್ತು. ಇಲ್ಲಿ ಅಮ್ಮ, ಅಮ್ಮ, ಇಲ್ಲಿ ಅಮ್ಮಂಗೆ ಹಾಯ್ ಹೇಳಿ, ಅಲ್ಲಿ ಹಾಯ್ ಹೇಳಿ. ನೋ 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 ನೋ, ಮುಟ್ಟಬಾರ್ದು. No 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 no, please. ಅಪ್ಪ, ಸಾಕಾಗೋಯ್ತು ಇವಳಿಗೆ ಜುಟ್ಟು ಹಾಕೋಷ್ಟ್ರೊಳಗೆ. ಚಿನ್ನ, ಮುಟ್ಟಬಾರ್ದು ಬಂಗಾರಿ. ಸೊ ಆಯಿತು, ಈ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಇವಳನ್ನ ಹೊರಡಿಸ್ಕೊಂಡು ಇವಾಗ ಹೋಗ್ಬೇಕು. ಇವಾಗ ಹೋಗ್ಬೇಕು ಕ್ಲಿನಿಕ್ಕಿಗೆ. ಸೊ ಇವಳನ್ನ ಹೆಂಗೆ ಹಿಡಿಯೋದು ಗೊತ್ತಾಗ್ತಾ ಇಲ್ಲ. ಚಿನ್ನು, ನಾನು ಎತ್ಕೊಂತೀನಿ ಬಾ. ಹಾ? ಗೋಯಿ ಗಾಡಿ, ಯಾರ್ದು ಗಾಡಿ? ಬಾ, ನಾನು ಎತ್ಕೋತೀನಿ.
ನಾ ಮಾತ್ರ ಹೋಗಿಲ್ಲ. ಹೋಗವಾ?
ಓಹೋ.
ಹೋಗ ಮಗನ.
ಬರಲ್ವಾ ಅಮ್ಮ ಹತ್ರ?
ಲಾಸ್ಟ್ ನೀನೇ ಎತ್ಬಿಟ್ಟ.
ಏನಂತೆ? ಪೂಜಿನ?
ಪೂಜೆ, ಮಮ್ಮಿ ನೋಡಿ ಪೂಜೆ.
ಬನ್ನಿ ಚಿನ್ನು, ಅಮ್ಮ ಹತ್ರ ಬನ್ನಿ.
ಹೋಗ, ಹೋಗಪ್ಪ ಅಮ್ಮ ಹತ್ರ. ಹೋಗ ಮಗಳ, ಅಮ್ಮ ಹತ್ರ ಹೋಗು.
ಬಾ.
ಹೋಗ ಮಗ, ಗಾಡಿ ಓಡ್ಸಕ್ಕಾಗಲ್ಲ, ಹೋಗೋದು.
ಆಯ್ತು ಬಿಡು. ಇಷ್ಟೇನಾ? ಹೌದಾ? ಅಮ್ಮ ಮಾತಾಡ್ಸಲ್ಲ ನಿನ್ನ ಹತ್ರ.
ಅಮ್ಮ ಟು ಅಂತ ನೀಟು ಬಿಡಿ ಅಮ್ಮಂಗೆ.
ಹಾ, ಹೋಗ್. ಇನ್ನು ನಾವು ಹೊರಡಬೇಕಾಗಿದ್ದ ಟೈಮಿಂಗ್ಸಿಗೆ ಹೊರಡೋಕ್ಕಾಗಲಿಲ್ಲ, ಫುಲ್ ಲೇಟಾಗಿತ್ತು, ಫುಲ್ ಟ್ರಾಫಿಕ್ ಇತ್ತು. ಸೊ ನನ್ನ ಮಗಳು ಕೂಡ ಬಂದಳು. ಆಮೇಲೆ ಪೂಜೆ ಎಲ್ಲ ಮಾಡಿ ಹೊರಡೋಷ್ಟ್ರೊಳಗೆ ಲೇಟ್ ಆಗೋಯಿತು. ಈ ಟ್ರಾಫಿಕಲ್ಲಿ ಹೋಗ್ತಾ ಹೋಗ್ತಾ ಅರ್ಧ ದಾರಿಗೆ ಅವಳು ಮಲ್ಗೆ ಹೋದ್ಲು. ಸೊ ಹಾಗಾಗಿ ಸ್ವಲ್ಪ ಈಸಿ ಆಯಿತು. ಇನ್ನು ಮೇನ್ ರೋಡಲ್ಲಿ ಹೋದರೆ ಫುಲ್ ಟ್ರಾಫಿಕ್ ಇತ್ತು ಅಂತ ಹೇಳಿಬಿಟ್ಟು ಒಳಗಡೆ ಒಳಗಡೆ ರೋಡಲ್ಲೆಲ್ಲ ಕರ್ಕೊಂಬಂದರು. ಅಲ್ಲೂ ಕೂಡ full slow moving traffic, full ಚಿಕ್ಕ ರೋಡು, ಎಲ್ಲರೂ ಒಂದು ಮನೆಗೆ ಹೋಗುವಂಥ ಟೈಮು. ಬೆಂಗಳೂರಲ್ಲಿ ಇದ್ಮೇಲೆ ಇದೆಲ್ಲ ಕಾಮನ್ನು. ಬೆಂಗಳೂರು ಟ್ರಾಫಿಕ್ ಅಂದರೆ ಎಲ್ರಿಗೂ ಗೊತ್ತೇ ಇದೆಯಲ್ಲ. ಸೊ ಎಲ್ಲರೂ ಬೇಗ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮೇನ್ ರೋಡ್ ಬಿಟ್ಬಿಟ್ಟು ಚಿಕ್ಕ ರೋಡಲ್ಲಿ ಬಂದುಬಿಟ್ಟಿರ್ತಾರೆ ಒಳಗೊಳಗೆ. ಸೊ ಒಬ್ಬರು ಆ ಥರ ಥಿಂಕ್ ಮಾಡಿದ್ರೆ ಬೇಗ ಹೋಗ್ಬೋದು, ಬಟ್ ಎಲ್ಲರೂ ಅದೇ ಥರ ಥಿಂಕ್ ಮಾಡಿದ್ರೆ ಎಲ್ಲರೂ ಈ ಥರ ಬಂದು ಚಿಕ್ಕ ರೋಡಲ್ಲಿ ಸಿಕ್ಕಾಕೋಬೇಕಾಗುತ್ತೆ. ನಾವು ಕೂಡ ಸ್ವಲ್ಪ ಮನೇನ ಬೇಗ ಬಿಟ್ಟಿದ್ರೆ ಆಗ್ತಿತ್ತು. ನಾವು ಕೂಡ ಮಗಳು ಬಂದ್ಲು ಅಂತ ಅವಳ ಜೊತೆಗೆ ಆಟಾಡ್ಕೊಂಡು ಪೂಜೆ ಎಲ್ಲ ಮಾಡಿ ಬರೋಷ್ಟ್ರೊಳಗೆ ಲೇಟ್ ಆಗೋಯಿತು.
ಏನೋ ಹಾಗೋ ಹೀಗೋ ಮಾಡಿ ಟ್ರಾಫಿಕ್ನೆಲ್ಲ ಜಂಪ್ ಮಾಡಿಕೊಂಡು ನಾವು ಕ್ಲಿನಿಕ್ ಹತ್ರ ಬಂದು ಸೇರಿದ್ವಿ. ಅಲ್ಲೂ ಕೂಡ ನಮ್ಮ ಥರನೇ ಎಷ್ಟೊಂದು ಜನ ಅಪಾಯಿಂಟ್ಮೆಂಟ್ ತೊಗೊಂಡಿದ್ರು. ಸೊ ತುಂಬ ಜನ ವೆಯ್ಟಿಂಗ್ ಲಿಸ್ಟಲ್ಲಿದ್ದರು. ಸೊ ಅಲ್ಲೂ ಕೂಡ ಎಲ್ಲ ಮುಗಿಸ್ಕೊಂಡು ವೆಯ್ಟ್ ಮಾಡಿ ನಮ್ಮ ಚೆಕಪ್ನ ಮುಗಿಸ್ಕೊಂಡು ಬಂದ್ವಿ. ಯೂಶ್ವಲಿ ನಾನು ಹಾಸ್ಪಿಟ್ಲಿಗೆ ಜಾಸ್ತಿ ಹೋಗ್ತಾ ಇದ್ದಿದ್ದು. ಈ ಸಲ ಈ ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ನಾನು ಕ್ಲಿನಿಕ್ಕಿಗೆ ಹೋಗಿಲ್ಲ, ಇದೇ ಫಸ್ಟ್ ಬರ್ತಾ ಇರೋದು. ಹಾಸ್ಪಿಟ್ಲಲ್ಲೇ ತೋರಿಸ್ತಾ ಇದ್ದೆ. ಇವತ್ತು ಏನೋ ವಿನುಗೆ ತುಂಬ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಡೇ ಬರೋಕ್ಕಾಗಲಿಲ್ಲ. ಹಾಗಾಗಿ ಈವ್ನಿಂಗಲ್ಲಿ ಬಂದು ಚೆಕಪ್ ಮುಗಿಸ್ಕೊಂಡು.
ಚಿನ್ನು, ಏನು ಮಾಡಿದೆ? ಡಮ್ಮಂತ ಏನಾಯ್ತಪ್ಪ? ಡಮ್ ಆಯ್ತಾ? ಇಲ್ವಾ?
ಆಯ್ತು ಆಯ್ತು.
ಎಲ್ಲ ಮುರಿದಾಕ್ಬಿಡು.
ನಾನು ನಿಮ್ಮ ಮಿರ್ಚಿ ಆರ್ಜೆ ಅಮಿತ್.
ಸಖತ್ ಹಾಟ್ ಮಗ. 98.3 ಮಿರ್ಚಿ ಸಖತ್ ಹಾಟ್ ಮಗ.
ಓಪನ್ ಹೇರು ಬಿಟ್ಕೊಂಡು.
ಈ ಸ್ಮೈಲ್.
ತಂಗಾಳಿ ಪುಣ್ಯ ನೋಡಿ.
ಡ್ಯಾನ್ಸ್ ಮಾಡಿ.
ನನ್ನ ಹುಡುಗಿ ಕೂದಲಲ್ಲಿ ಬೀಸಿದೆ.
No, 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 no.
ಸೋಕಿದೆ.
ಜುಟ್ಟು ಮಾತ್ರ ಮುಟ್ಟಬೇಡಿ ನೀವು, ಕಷ್ಟಪಟ್ಟು ಹಾಕಿದ್ದೀನಿ.
ಬಾರಿಗೆ ಬಂದಂಗ್ ಬೈದು.
ಇದೇನ್ ಮಾಡ್ದೆ? ಡಮ್ಮ ಮಾಡ್ದೆ ನೀನು? ಇಲ್ಲ, ನೀನೇ ಮಾಡಿದ್ದು, ಡಮ್ಮ ಮಾಡಿದ್ದು. ಹ್ಮ್? ಬಾಗ್ಲು ಬೇಡ, ಬಾಗ್ಲು ಬೇಡ, ಬಾಗ್ಲು ಬೇಡ. ಡಮ್, ನೀನೇ ಮಾಡಿದ್ದು ಡಮ್ ಅಂತ ಅಲ್ವಾ?
ಹೀಗೆ ಕ್ಲಿನಿಕ್ಕಿಂದ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಹೊರಡುವಾಗಂತೂ ತುಂಬಾ ಟ್ರಾಫಿಕ್ ಇತ್ತು. ಮನೆಯಿಂದ ಹೊರಟು ಕ್ಲಿನಿಕ್ಕಿಗೆ ಹೋಗೋಷ್ಟ್ರೊಳಗೆ ನನ್ನ ಮಗಳು ಅರ್ಧ ದಾರಿಲಿ ಮಲ್ಗೋಗ್ಬಿಟ್ಟಿದ್ಲು. ಸೊ ಅಲ್ಲೂ ತುಂಬ ಜನ ಇರೋದ್ರಿಂದ ಅವಳು ಅರ್ಧಂಬರ್ಧ ಟೈಮಲ್ಲಿ ನಿದ್ದೆಲೇ ಹೋಗಿರೋದ್ರಿಂದ ನಮಗೇನು ಅಷ್ಟು ತೊಂದರೆ ಆಗಲಿಲ್ಲ. ಇನ್ನೇನು ಸ್ವಲ್ಪ ಹೊತ್ತು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತೀವಿ ಅನ್ನೋ ಟೈಮಿಗೆ ಎದ್ಲು ಅವಳು. ಸೊ ಹಂಗಾಗಿ ಸ್ವಲ್ಪ ನಮಗೂ ಆರಾಮ್ ಅನ್ನಿಸ್ತು. ಇನ್ನು ರಿಟರ್ನ್ ಬರುವಾಗ ಫುಲ್ ಎದ್ದಿದ್ಲು, ಏನು ಮಲ್ಕೊಳ್ಳಿಲ್ಲ. ಆದರೆ ಫುಲ್ಲು ಟ್ರಾಫಿಕ್ ಇತ್ತು, ನಿಲ್ಲಿಸಿ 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 ಬಂದಿದ್ದಾಯಿತು. ಹಾಗೆಯೇ ಇವತ್ತು ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂತ ಹೇಳಿ ನಮ್ಮ ನೈಬರ್ಸ್ ಎಲ್ಲ ಸೇರಿಕೊಂಡು ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಮತ್ತೆ ಪುನಃ ರಿಟರ್ನ್ ಮನೆಗೆ ಹೋಗಿ ಮತ್ತೆ ಅವ್ರನ್ನೆಲ್ಲ ಕರ್ಕೊಂಡು ಒಟ್ಟಿಗೆ ಡಿನ್ನರ್ಗೆ ಅಂತ ಹೊರಗಡೆ ಹೋಟೆಲಿಗೆ ಬಂದ್ವಿ. ಇನ್ನು ನನ್ನ ಮಗಳು ತುಂಬ ಎಂಜಾಯ್ ಮಾಡಿದ್ಲು. ಪಾಪ ಅವಳೆಲ್ಲೂ ಹೊರಗಡೆನೇ ಹೋಗ್ತಾ ಇರಲಿಲ್ಲ, ನಾವೆಲ್ಲೂ ಕರ್ಕೊಂಬಂದೇ ಇರಲಿಲ್ಲ. ಒಂದು ನಮ್ಮ ಮನೇಲಿರೋಳು, ಇಲ್ಲ ಅವ್ರ ಅಜ್ಜಿ ಮನೇಲಿರೋಳು. ಸೊ ನಾನು ಕೂಡ ಇವಾಗ ಹೊರಗಡೆ ಬರೋಕ್ಕೆ ಆಗದೆ ಇರೋ ಪರಿಸ್ಥಿತಿಯಲ್ಲಿರೋದ್ರಿಂದ ಅವಳನ್ನ ಪಾಪ ಹೊರಗಡೆ ಎಲ್ಲೂ ಕರ್ಕೊಂಬರೋಕೆ ಆಗ್ತಾನೇ ಇರಲಿಲ್ಲ.
ಹೊರಗಡೆ ಕರ್ಕೊಬಂದರೂ ಏನು ಅಷ್ಟೊಂದೇನು ನಮಗೆ ತೊಂದರೆ ಆಗಲ್ಲ. ಯಾಕೆಂದರೆ ಅವಳು ಎಲ್ಲರ ಜೊತೆನೂ ಮಿಂಗಲ್ ಆಗ್ತಾಳೆ. ಹೊಸಬ್ರು ಅಥವಾ ಇಂಥವ್ರೆ ಇಂಥವ್ರೆ ಅಂತ ಏನು ಅವಳು ಇದು ಮಾಡ್ಕೊಂಡಿರಲ್ಲ. ಸೊ ಎಲ್ಲರ ಜೊತೆನೂ ಮಿಂಗಲ್ ಆಗಿ ಆಟ ಆಡ್ಕೊಂಡಿರ್ತಾಳೆ. ಇಲ್ಲೂ ಹೋಟೆಲಲ್ಲೂ ಕೂಡ ವೇಟರ್ಗಳ ಜೊತೆ ಎಲ್ಲ ಅಲ್ಲಲ್ಲೇ ಕುತ್ಕೊಂಡು ಆಟ ಆಡ್ಕೊಂಡಿದ್ಲು. ಸೊ ಹಾಗಾಗಿ ನಮಗೂ ಏನು ಅಷ್ಟು ತೊಂದರೆ ಅಂತ ಅನ್ನಿಸ್ಲಿಲ್ಲ. ಊಟದಲ್ಲೂ ಅಷ್ಟೇ, ಒಂದು ಸ್ವಲ್ಪ ಸ್ವಲ್ಪ ಏನೇನು ಆರ್ಡರ್ ಮಾಡಿದ್ವಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿದ್ಲು ಹೊರತು ಹೊಟ್ಟೆ ತುಂಬ ತಿನ್ನಲಿಲ್ಲ. ಹಾಗಾಗಿ ಮಕ್ಕಳಿಗೆ ಅಂತಲೇ ಹೇಳಿಬಿಟ್ಟು ಫಿಂಗರ್ ಚಿಪ್ಸ್ನ ಆರ್ಡರ್ ಮಾಡಿದ್ವಿ.
ಓ.
ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರೊಳಗೆ ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಸೊ ಆ ಲೇಟ್ ನೈಟಲ್ಲೂ ಕೂಡ ಅವ್ರದ್ದು ಆಟನೇ ಆಟ, ಚಿಕ್ಕ ಮಕ್ಕಳೆಲ್ಲ ಸೇರಿಕೊಂಡು. ನಮ್ಮ ಬಿಲ್ಡಿಂಗಲ್ಲಿ ಇವಳು ಮತ್ತು ಇನ್ನೊಬ್ಬ ಪುಟ್ಟ ಹುಡುಗ ಇದ್ದಾನೆ. ಅವರಿಬ್ಬರು ಸೇರ್ಕೊಬಿಟ್ರೆ ಅಷ್ಟು ಇಡೀ ಬಿಲ್ಡಿಂಗ್ನೇ ಒಂದು ಮಾಡಿರ್ತಾರೆ.
ಅಕ್ಕ, ಕೈ ಯಪ್ಪ, ಏನು ಏಟು ಬಿತ್ತದು ಕೈ! ಥೋ ಯಪ್ಪ, ಇದಂತೂ ವಾಲ್ಟು ಅಂದ್ರೆ ವಾಲ್ಟು ವಾಟು ಮುದ್ದೆ.
ಜಿಯೋ ಮುಟ್ಟಬಾರ್ದು.
ಹಾಂ ಹಾಂ ಹಾಂ. ಗೊಗ್ಗ ಇಟ್ಕೊಳ್ಳ ಮುಂದೆ ಒಂದು ಗೊಗ್ಗನ.
ಬಾ ಬಾ, ಹೋಗೋಣ ಬಾ. ನಿಧಾನ ನಿಧಾನ.
ಅಯ್ಯೋ.
ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅವಳು ಅಲ್ಲಿ ಊಟ ಮಾಡಿರಲಿಲ್ಲ ಅಂತ ಇಡ್ಲಿ ತಿನ್ನಿಸಿ ಹಾಲು ಕುಡಿಸಿದ್ವಿ, ಮಲ್ಕೋತಾಳೆ ಅಂತ. ಆದರೂ ಮಲಗಲೇ ಇಲ್ಲ. ಇನ್ನು ನಾಳೆ ದೋಸೆಗೆ ಅಂತ ಅಕ್ಕಿ ನೆನೆ ಹಾಕಿದ್ದೆ. ನಾನು ಅದನ್ನು ರುಬ್ಬೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಸೊ 6 ಗಂಟೆಗೆ ರುಬ್ಬಬೇಕಾಗಿತ್ತು, ಇನ್ನು ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಆ ಹರಿಬಿರಿಯಲ್ಲಿ ಮರ್ತ್ಬಿಟ್ಟಿದ್ದೀನಿ. ಅದಾದಮೇಲೆ ಹೋಟೆಲ್ಗೆ ಹೋಗಿದ್ವಿ. ಸೊ ಹೋಟೆಲಿಂದ ಮುಗಿಸ್ಕೊಂಬರೋಷ್ಟ್ರೊಳಗೆಲ್ಲ ಲೇಟಾಗೋಯಿತು. ಈಗ ಆಲ್ರೆಡಿ 12 ಗಂಟೆ ಆಗೋಗಿದೆ. ಇವಾಗ ರುಬ್ಬಿಡ್ತಾ ಇದ್ದೀನಿ. ನೆನೆ ಹಾಕೋದು ಹಾಕ್ಬಿಟ್ಟಿದ್ದೀನಲ್ಲ, ಇನ್ನೇನು ಮಾಡಲಿ ಅಂತ ಹೇಳಿ. ಅದು ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಇನ್ನು ಮಿಕ್ಸಿ ಜಾರೆಲ್ಲ ತೊಳೆದು, ಮಿಕ್ಸಿ ಎಲ್ಲ ಒರೆಸಿಟ್ಟು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಎಲ್ಲ ಪಾತ್ರೆ ಎಲ್ಲ ತೊಳೆದು ನೀಟಾಗಿ ಮಲ್ಗಕ್ಕೆ ಹೋಗಬೇಕು. ಸೊ ಮಲ್ಗಕ್ಕೆ ಹೋಗೋಣ ಅಂತ ಯೋಚನೆ ಮಾಡಿ ನೋಡ್ತಾ ಇದ್ದರೆ ನನ್ನ ಮಗಳಲ್ಲಿ ಇನ್ನೂ ಮಲಗೇ ಇಲ್ಲ. ಸೊ ಅವಳು ಮಲಗೋದೊಂದು ಇನ್ನೊಂದು ಟಾಸ್ಕ್ ನನಗೆ.
ನೋ ನೋ, ಜುಟ್ಟು ಈ. ಏನಾಯ್ತು? ಕಣ್ಣು ಅಮ್ಮಂದು, ಅಮ್ಮನ ಕಣ್ಣು. ಓ, ಮೂಗು. ಬಾಯಿ ಎಲ್ಲಿದೆ? ಆಮೇಲೆ ಮೂಗೆಲ್ಲಿದೆ? ಈ.
ಮೂಗು ಹೋಯ್ತು. ಸೊ ನೋಡಿದ್ರಲ್ಲ, ಹೋಗಿದ್ವಿ, ಕ್ಲಿನಿಕ್ಗೆ ಹೋಗಿದ್ವಿ. ಸೊ ಮಗು ಆರೋಗ್ಯ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ನೋಡಿ, ನನ್ನ ಮಗಳು ಫೋಟೋ ತಗೋತಾ ಇದ್ದಾಳೆ. ಹೆಂಗಪ್ಪ ಫೋಟೋ ತಗೊಳ್ಳೋದು? ಓ, ಸೆಲ್ಫಿ ತಗೋತಾ ಇದ್ದೀರಾ? ಓಕೆ, ಸೆಲ್ಫಿ ತಗೋತಾ ಇದ್ದಾರೆ. ಅದು ಯಾರು ಹೇಳ್ಕೊಟ್ರೋ ನನಗೆ ಗೊತ್ತಿಲ್ಲ. ಸೊ ಸೆಲ್ಫಿ ತಗೋತಾ ಇದ್ದಾಳೆ. ನನಗಂತೂ ಆ ಜುಟ್ಟನ್ನು 25 ಸಲ 50 ಸಲ ಹಾಕ್ಬಿಟ್ಟಿದ್ದೀನಿ ನಾನು. ಅಮ್ಮ, ಜುಟ್ಟು ನಂದು. ಅಮ್ಮ, ನಂದು ಜುಟ್ಟು. ನಿಂದು ಜುಟ್ಟೆಲ್ಲಿ ಹೋಯ್ತು? ನಿಂದು ಜುಟ್ಟೆಲ್ಲಿ ಕಂದ ಚಿನ್ನಮ್ಮ? ಹಾಂ, ಆಯಿತು. ಸೊ ಅದಾದಮೇಲೆ ಅಲ್ಲಿಂದ ಕ್ಲಿನಿಕ್ಕಿಂದ ಬಂದು ನಮ್ಮ ನೈಬರ್ಸ್ ಎಲ್ಲ ಸೇರ್ಕೊಂಡು ನಾವು ಡಿನ್ನರ್ಗೆ ಹೋಗಿದ್ವಿ ಹೊರಗಡೆ. ಸೊ ಡಿನ್ನರೆಲ್ಲ ಮಾಡ್ಕೊಂಡು ಮನೆಗೆ ಬಂದ್ವಿ. ಇವಳೇನು ಅಲ್ಲಷ್ಟು ತಿಂದಿರಲಿಲ್ಲ, ಬರೀ ಸೈಡ್ಸ್ ಮಾತ್ರ ತಿಂದಿದ್ಲು. ಹಾಗಾಗಿ ಇವಳಿಗೋಸ್ಕರ ಒಂದು ಇಡ್ಲಿ ತೊಗೊಂಬಂದಿದ್ವಿ. ಇಡ್ಲಿ ತಿಂದ್ಲು, ಹಾಲು ಕುಡಿದ್ಲು. ಸೊ ಮಲ್ಕೊಳ್ಳಿ, ನಾವು ಮಲ್ಕೋಬೇಕು ಅಂದರೆ ಕೇಳ್ತಾ ಇಲ್ಲ, ಆಟ ಆಡ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ದಿನ. ಸೊ ಇವ್ರು ಇನ್ನೂ ಮಲಗಿಲ್ಲ, ಇವ್ರನ್ನ ಮಲಗಿಸ್ಬಿಟ್ಟು ಆಮೇಲೆ ನಾವು ಮಲ್ಕೋಬೇಕು. ಆಲ್ರೆಡಿ 12 ಗಂಟೆ ಆಗೋಗಿದೆ. ಎಷ್ಟು ಗಂಟೆಗೆ ಮಲ್ಕೋತಾರೋ ಗೊತ್ತಿಲ್ಲ. ಸೊ ಅವ್ರು ಮಲಗಿದ ಮೇಲೆ ನಾವು ಮಲ್ಕೋಬೇಕು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.